ಬನ್ನಿ ಫ್ರೆಂಡ್ಸ್, ಮತ್ತೊಂದು ವಿಡಿಯೋಗೆ ಸ್ವಾಗತ. ಬನ್ನಿ, ಇವತ್ತು ಕಾರಟಗಿಯಿಂದ ಬಾದರ್ಲಿಗೆ ಹೋಗಿ ಬರೋಣ. ಬನ್ನಿ, ವಿಡಿಯೋ ಶುರು ಮಾಡೋಣ.
ಸ್ನೇಹಿತರೆ, ಮತ್ತೊಂದು ವಿಡಿಯೋಗೆ ಸ್ವಾಗತ. ಬನ್ನಿ, ಇವತ್ತು ನಾವು ಕಾರಟಗಿಯಿಂದ ಬಾದರ್ಲಿ ಅಂತೇಳಿ ಸಿಂಧನೂರಿಂದ ಒಂದು 10-12 ಕಿಲೋಮೀಟರ್ ಆಗುತ್ತೆ. ಇಲ್ಲಿದ್ದ ಒಂದು 40 ಕಿಲೋಮೀಟರ್ ಆಗುತ್ತೆ ಸ್ನೇಹಿತರೆ. ಹೋಗಿ ಬರೋಣ. ಆಲ್ರೆಡಿ ಅಕ್ಕಿ ಪ್ಯಾಕೆಟ್ ಲೋಡ್ ಮಾಡ್ಕೊಂಡೆ, ಅಕ್ಕಿ ಪ್ಯಾಕೆಟ್ ಲೋಡ್ ಮಾಡ್ಕೊಂಡು ಹೊಂಟಿದ್ದೀನಿ ಸ್ನೇಹಿತರೆ. ಈಗ ಬನ್ನಿ, ಈಗ ಹೋಗೋಣ. ಬನ್ನಿ ಸ್ನೇಹಿತರೆ, ಮುಂದೆ ಸಿಗೋಣ. ಬನ್ನಿ ಸ್ನೇಹಿತರೆ, ಹೋಗೋಣ. ಇಲ್ಲಿಂದ ಹಂಚಾಳ ಕ್ಯಾಂಪ್ 3 ಕಿಲೋಮೀಟರ್ ಇದೆ. ನೋಡಿ ಸ್ನೇಹಿತರೆ, ಯಾವ ಥರ ಕಾಣ್ತದೆ. ಈ ಸಲ ಹತ್ತಿ ಹಚ್ಚಿದ್ದಾರೆ. ತುಂಗಭದ್ರಾ ನೀರು, ತುಂಗಭದ್ರಾ ಡ್ಯಾಮು ತುಂಬಿದೆ. ಬನ್ನಿ ಸ್ನೇಹಿತರೆ, ಮುಂದೆ ಸಿಗೋಣ. ಬನ್ನಿ ಸ್ನೇಹಿತರೆ, ಈಗ ಹಂಚಾಳ ಕ್ಯಾಂಪಿಗೆ ಬಂದ್ವಿ.
ಭತ್ತದ ತವರು ಸಿಂಧನೂರು ತಾಲೂಕಿಗೆ ಸ್ವಾಗತ. ಇದೇನಿಲ್ಲ ಸ್ನೇಹಿತರೆ, ಹಂಚಾಳ್ ಕ್ಯಾಂಪು ಸಿಂಧನೂರಿಗೆ ಅಂದರೆ ರಾಯಚೂರಿಗೆ ಸಂಬಂಧಪಡುತ್ತೆ. ಸರಿ, ಹೋಗೋಣ, ಮುಂದೆ ಸಿಗೋಣ ಸ್ನೇಹಿತರೆ. ಬರ್ರಿ ಸ್ನೇಹಿತರೆ. ನೋಡಿ ಯಾವ ಥರ ಕಾಣ್ತದೆ. ಅಲ್ಲಿ ಮುಂದೆ ಕಾಣ್ತಾ ಇದ್ದಲ್ಲ, ಇದೇ ಗೊರೆಬಾಳ. ಬನ್ನಿ ಸ್ನೇಹಿತರೆ, ಮುಂದೆ ಕಾಣ್ತಾ ಇದೆಯಲ್ಲ ಅದೇ ಗೊರೆಬಾಳ. ಸರಿ, ಹೋಗೋಣ. ಎಸ್. ಬನ್ನಿ ಸ್ನೇಹಿತರೆ, ಅಲ್ಲಿ ಮುಂದೆ ನಾವು ಬಲಭಾಗಕ್ಕೆ ಕಾಣ್ತದೆ, ಕಾಮನ್ ಕಾಣ್ತಾ ಇದೆಯಲ್ಲ, ಅದೇ ಶ್ರೀ ಅಂಬಾಮಠ ಅಂತಂದೇಳಿ ಶ್ರೀ ಅಂಬಾದೇವಿ ದೇವಸ್ಥಾನಕ್ಕೆ ಹೋಗೋ ದಾರಿ ಸ್ನೇಹಿತರೆ. ಇದೇ ದಾರಿ ಸ್ನೇಹಿತರೆ, ಅಂಬಾಮಠಕ್ಕೆ ಹೋಗೋದಕ್ಕೆ. ಇದೇ ಗೊರೆಬಾಳ.
ಬನ್ನಿ ಸ್ನೇಹಿತರೆ, ಇಲ್ಲಿ ಎರಡು ರೋಡ್ ಬ್ಲಾಕ್ ಇದೆ, ಅವ್ನು ದಾಟಿಸಿ ಸಿಗೋಣ. ಬನ್ನಿ ಸ್ನೇಹಿತರೆ, ಮುಂದೆ ಸಿಗೋಣ. ಬನ್ನಿ ಸ್ನೇಹಿತರೆ, ಮುಂದೆ ಏನು ಕಾಣ್ತಾ ಇದೆಯಲ್ಲ ದಡೇಸೂರು ಕ್ರಾಸ್ ಅಂತೇಳಿ. ಬನ್ನಿ ಸ್ನೇಹಿತರೆ, ಹೋಗೋಣ. ಇಲ್ಲಿಂದ ಸಿಂಧನೂರು ಒಂದು 6 ಕಿಲೋಮೀಟರ್ ಇದೆ ಸ್ನೇಹಿತರೆ. ಆ ಕಡೆ ಒಂದು 10 ಇಲ್ಲ 12 ಕಿಲೋಮೀಟ್ರ್ ಆಗುತ್ತೆ. ಟೋಟಲ್ ಇನ್ನೂ ಒಂದು 20 ಕಿಲೋಮೀಟ್ರ್ ನಮ್ಮ ಜರ್ನಿ ಇದೆ ಸ್ನೇಹಿತರೆ. ಬನ್ನಿ ಹೋಗೋಣ. ನೋಡಿ ಸ್ನೇಹಿತರೆ, ಈಗ ಮುಂದೆ ಒಂದು ಸರ್ಕಲ್ ಇದೆಯಲ್ಲ, ಅಲ್ಲಿದ್ದ ರೈಟ್ಗೆ ಹೋದರೆ ಸಿರುಗುಪ್ಪ, ಬಳ್ಳಾರಿ ಹೋಗುತ್ತೆ ಸ್ನೇಹಿತರೆ. ಅಲ್ಲೇನು ಬಸ್ ಹೊಂಟಿದೆ ಅದ ನೋಡಿ ಸ್ನೇಹಿತರೆ. ಬನ್ನಿ ಸ್ನೇಹಿತರೆ, ಆಲ್ರೆಡಿ ಸಿಂಧನೂರು ರೀಚ್ ಆದ್ವಿ. ಬನ್ನಿ ಸ್ನೇಹಿತರೆ, ಊರ ಸಿಂಧನೂರು ಈ ಕಡೆ ಇದ್ದೀನಿ, ನಾವು ಊರು ಹೊರಗಡೆ ಇದ್ದೀನಿ. ಬನ್ನಿ ಸ್ನೇಹಿತರೆ, ನಿಧಾನ ಹೋಗೋಣ. ಇದು ಸಿಂಧನೂರು ಹಳ್ಳ ಸ್ನೇಹಿತರೆ. ಜಾಸ್ತಿ ಇಲ್ಲಿ ಭಾಳ ಡೇಂಜರ್, ನಿಧಾನವಾಗಿ ಹೋಗ್ಬೇಕು. ಮುರುಕ್ಲಿದೆ ಗಾಡಿ ಸೀದಾ ಬಂದ್ಬಿಡ್ತದೆ ಸ್ನೇಹಿತರೆ. ಓವರ್ಟೇಕ್ ಮಾಡೋದು ಭಾಳ ಡೇಂಜರಾಗಿ ಹೋಗ್ಬೇಕು. ಬನ್ನಿ ಸ್ನೇಹಿತರೆ, ಮುಂದೆ ಸಿಗೋಣ. ಬನ್ನಿ ಸ್ನೇಹಿತರೆ, ಈಗ ಒಂದಿಷ್ಟು ಡೀಸೆಲ್ ಹಾಕ್ಸೋಣ. ಡೀಸೆಲ್ ಹಾಕ್ಸ್ಕೊಂಡು ಬನ್ನಿ ಸ್ನೇಹಿತರೆ.
ಬನ್ನಿ ಸ್ನೇಹಿತರೆ, ಈಗ ಸಿನ್ನೂರು ದಾಟಿ ಒಂದು 4-5 ಕಿಲೋಮೀಟ್ರ್ ಬಂದೆ. ಬಾದರ್ಲಿ ರೂಟ್ ತೊಗೊಂಡೆ ಸ್ನೇಹಿತರೆ. ಅಲ್ಲಿ ಸಿಗ್ನಲ್ ಫೋನ್ ವಿಡಿಯೋ ಮಾಡೋಕ್ಕಾಗಲಿಲ್ಲ, ಯಾಕಂದರೆ ಫುಲ್ ಟ್ರಾಫಿಕ್ಕು. ಆಮೇಲೆ ಇಲ್ಲಿ ಒಂದು ಸ್ಟಾರ್ಟಿಂಗು ಒಂದು 3-4 ಕಿಲೋಮೀಟ್ರ್ ದಾರಿ ಸರಿಗಿದ್ದಿಲ್ಲ ಸ್ನೇಹಿತರೆ. ಹಾಗಾಗಿ ಇಲ್ಲಿದ್ದ ವೀಡಿಯೋ ಶುರು ಮಾಡ್ತಾ ಇದ್ದೇನೆ. ನೋಡಿ ಸ್ನೇಹಿತರೆ, ಇಲ್ಲಿಂದ 12 ಕಿಲೋಮೀಟ್ರ್ ಇದೆ. ನೋಡಿ ಸ್ನೇಹಿತರೆ, ಮುಂದೆ ಅಲ್ಲಿ ಗೋಪುರ ಕಟ್ಟಿದಾರಲ್ಲ, ಎಷ್ಟು ಎಷ್ಟು ಸೂಪರ್ ಆಗಿ ಕಟ್ಟಿದ್ದಾರೆ. ಆಂಜನೇಯ ದೇವಸ್ಥಾನ ಅನಿಸ್ತೈತೆ ಸ್ನೇಹಿತರೆ. ಶ್ರೀ ಬಜರಂಗಿ ಮೂರ್ತಿ ಇದೆ. ಬನ್ನಿ ಸ್ನೇಹಿತರೆ, ಮುಂದೆ ಸಿಗೋಣ. ನೋಡಿ, ರೈತರು ಯಾವ ಥರ ಬಣೆ ಹಾಕಿದ್ದಾರೆ ಸ್ನೇಹಿತರೆ. ದನ ಕರುಗಳಿಗೆ ಸೊಪ್ಪೆ ನೋಡಿ ಯಾವ ಥರ. ಬನ್ನಿ ಸ್ನೇಹಿತರೆ, ಮುಂದೆ ಸಿಗೋಣ. ಬನ್ನಿ ಸ್ನೇಹಿತರೆ, ಇನ್ನು 3-3.5 ಕಿಲೋಮೀಟರ್ ಇದೆ ಬಾದರ್ಲಿ ರೀಚ್ ಆಗೋಣ. ಏನಿಲ್ಲ ಸ್ನೇಹಿತರೆ, ವೀಡಿಯೋ ಮಾಡೋಕ್ಕಾಗ್ತಾಯಿಲ್ಲ, ದಾರಿ ಸಜ್ಜಿಲ್ಲ, ಸರಿಗಿಲ್ಲ. ಹಾಗಾಗಿ ಅಲ್ಲೊಂದು ಸ್ವಲ್ಪ ಇಲ್ಲಿ ಒಂದು ಸ್ವಲ್ಪ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಇನ್ನು 3-3.5 ಕಿಲೋಮೀಟರ್ ಇದೆ ಸ್ನೇಹಿತರೆ. ಏನಿಲ್ಲ ಸ್ನೇಹಿತರೆ, ನಾನು ಕೂಡ ಈ ಹೊಸ್ದಾಗಿ ಬಂದಿದ್ದೆ ದಾರಿಗೆ. ಅಂದರೆ ಮಾಡಿಸಿರೋರಂತ ಬಂದಿದ್ದೀವಿ ಸ್ನೇಹಿತರೆ, ಈ ಕಡೆ ಮುಂದಕ್ಕೆ ಬಂದಿಲ್ಲ. ಹಾಗಾಗಿ ಕೇಳ್ಕೊಂತ ಕೇಳ್ಕೊಂತ ಬಂದೆ. ಏನಿಲ್ಲ ಸ್ನೇಹಿತರೆ, ಗೊತ್ತಿಲ್ಲ ಕೇಳ್ಕೊಂಡು ಕೇಳ್ಕೊಂಡು ಬರೋದೇನು ತಪ್ಪೇನಿಲ್ಲ. ನನ್ನ ವಿಚಾರ, ನನ್ನ ಪ್ರಕಾರ ಸ್ನೇಹಿತರೆ, ಯಾವುದೇ ಒಂದು ಡ್ರೈವರ್ ಆಗಲಿ ಗೊತ್ತಿಲ್ಲ ರಸ್ತೆ ಅಂದರೆ ಕೇಳ್ಕೊಂಬಂದ್ರೆ ಏನು ತಪ್ಪೇನಿಲ್ಲ ಸ್ನೇಹಿತರೆ, ನನ್ನ ಪ್ರಕಾರ.
ಬನ್ನಿ ಸ್ನೇಹಿತರೆ, ಹೋಗೋಣ. ನನಗನ್ಸಿದ ಮಟ್ಟಿಗೆ ಇದೇ ಊರ ಅನಿಸ್ತದೆ ಸ್ನೇಹಿತರೆ, ನೋಡೋಣ ಬರ್ರಿ, ಮುಂದೆ ಸಿಗೋಣ. ಬನ್ನಿ ಸ್ನೇಹಿತರೆ, ಇನ್ನೂ ಒಂದು 2 ಕಿಲೋಮೀಟರ್ ಇದೆ, ಹೋಗೋಣ. ಹೋಗಿ ಅನ್ಲೋಡ್ ಮಾಡ್ಕೊಂಡು ಬರೋಣ ಸ್ನೇಹಿತರೆ. ದಾರಿ ಸಜ್ಜಿಲ್ಲ ಸ್ನೇಹಿತರೆ, ಬರೇ ಎಲ್ಲ ಕಚ್ಚಾ ದಾರಿ. ಬನ್ನಿ ಸ್ನೇಹಿತರೆ, ಅಲ್ಲೇನು ಟವರ್ ಕಾಣ್ತದೆ, ಅದ ಊರು ಅನಿಸಿದೆ ಸ್ನೇಹಿತರೆ ನನ್ನ ಪ್ರಕಾರ. ಬನ್ನಿ ಸ್ನೇಹಿತರೆ, ಆಲ್ರೆಡಿ ರೀಚ್ ಆದ್ವಿ. ಇದೇ ನೋಡಿ ಸ್ನೇಹಿತರೆ, ಇಲ್ಲಿ ಅನ್ಲೋಡ್ ಪಾಯಿಂಟ್. ಇಲ್ಲಿ ಒಳಗೆ ಇಳಿಸ್ತಾರಂತೆ, ಕರೆಯಕ್ಕೆ ಹೋಗಿದ್ದಾರೆ. ಇನ್ನು ಇಲ್ಲಿ ರೂಮ್ ಇಳಿಸ್ತಾರೆ. ಬನ್ನಿ ಸ್ನೇಹಿತರೆ, ಅನ್ಲೋಡ್ ಮಾಡ್ಕೊಂಡು ಸಿಗೋಣ.
ಬರ್ರಿ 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 ಫಾಸ್ಟ್.
ಒಬ್ಬರಿಗೆ ನಾ ಬದುಕಲ್ಲ, ನಾ ಬದುಕಲ್ಲ. ಸ್ವಲ್ಪ ಐತೆ, ಸ್ವಲ್ಪ ಜಾಸ್ತಿ ಐತೆ.
ನಾವು ಒಂದು ಆಮೇಲೆ ಅಂತ. ಹಾಂ, ಇವಾಗ ನೋಡತ್ತು. ಒಂದ್ರ ಮೇಲೆ ಒಂದು ಹಾಕು, ಒಂದ್ರ ಮೇಲೆ ಒಂದು. ಒಬ್ರು ಅಲ್ಲಿ ಕೊಟ್ರೆ ಒಬ್ರು ಇದೆ. ಇಷ್ಟೊತ್ತಿಗೆ ಎರಡು ಹೋಗಿದ್ರಲ್ಲಿ. ಒಂದೊಂದು ಹೋದ್ರೆ ರಗಡೆ ಐತೆ, ಎರಡು ಐತೆ.
ಐದಕ್ಕೆ ನೀರು ತಾನು ಪಸಂಗಿರ ಶಿವದ ನೀರ.
ಏ ಸಾಕು ಬಾರ, ಸಾಕು ಬಾ, ಸಾಕು ಹೋಗ.
ಐದು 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 ಮಾಡಿ ಐದು.
ಐದು ಐತಿ, ಐದು ಐದು ಐತಿ, ಐದು.
ಐದು ಐದು.
1 ಕ್ವಿಂಟಲ್ 25 ಕೆಜಿ ಆತ್ತ. ನಮ್ಮ ತಕ್ಕೆ ಒಯ್ಯೋದು ಬೇಡಪ್ಪ, ಎಲ್ಲೇನೋ ತೋರ್ಸು. ನಮ್ಮ ತಕ್ಕೆ ಇಷ್ಟೇ ಇರಲಿ.
ಅಂಜನೇಯ ಭಕ್ತರ, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಆಂಜನೇಯ, ಜೈ ಆಂಜನೇಯ.
ಎಷ್ಟು ಕೊಡ? ಎಷ್ಟು ಬಂದಿದ್ದು?
ಅವು ಅಲ್ಲಿ ಈಗ ಸಿಟಿ ನೋಡೋದ್ರೆ ಗೊತ್ತಾಗಲ್ಲ ಸದ್ಯ. ಮುಂದೆ ಪರಿಸ್ಥಿತಿ ಬೇರೆ ಆಗತ್ತೆ.
ನಿಮ್ಮ ಬಂದುವಾ?
ನಿಧಾನ ನಿಧಾನ ಒಗಿಬೇಡ್ರ.
ಅದು ಆಗ ಹೋಗಿ ನಿಲ್ಲ ಬಿಡ ಕೆಳಗ. ಹಾಂ, ಸೆಟ್ ಬಿಡ, ಸೆಟ್ ಸೆಟ್ ಬಡ್ಡಿ ಗಿಡ.
ಬನ್ನಿ ಸ್ನೇಹಿತರೆ, ಈಗ ಅನ್ಲೋಡ್ ಐತೆ, ಹೋಗೋಣ. ಬನ್ನಿ ಹೋಗೋಣ ಸ್ನೇಹಿತರೆ. ಬನ್ನಿ ಸ್ನೇಹಿತರೆ, ಈಗ ಹೋಗೋಣ. ಅನ್ಲೋಡ್ ಆಯ್ತು, ಈಗ ಮುಂದೆ ಸಿಗೋಣ ಸ್ನೇಹಿತರೆ. ಬನ್ನಿ ಸ್ನೇಹಿತರೆ, ಈಗೇನು ಬಂದ ದಾರಿಗೆ ಹೋಗೋದು ಏನು ಬೇಕಾಗಿಲ್ಲ. ಸಿನ್ನೂರಕ್ಕೆ ಏನು ಹೋಗೋದು ಬೇಕಾಗಿಲ್ಲ ಸ್ನೇಹಿತರೆ. ಈಗ ಇನ್ನೊಂದು ರೂಟ್ ಇದೆ, ಆ ದಾರಿಗೆ ಹೋಗ್ಬೇಕಂತ ಹೊಂಟಿದ್ದೀನಿ ಸ್ನೇಹಿತರೆ. ಬನ್ನಿ ಹೋಗೋಣ. ಇಲ್ಲಿಂದ ಇನ್ನೂ ಒಂದು ಅದು ಸಿರುಗುಪ್ಪ ದಾರಿನ, ಬಳ್ಳಾರಿ ಸಿರುಗುಪ್ಪ ದಾರಿ ಅಂತ ದಡೇಸೂರು ಕ್ರಾಸ್ ಅಂತ ತೋರಿಸಿದ್ದೀನಿ ಸ್ನೇಹಿತರೆ. ಆ ರೋಡಿಗೆ ಮುಟ್ತೈತಿ ಈ ದಾರಿಗೆ. ಓಕೆ ಸ್ನೇಹಿತರೆ, ಮುಂದೆ ಸಿಗೋಣ. ಬನ್ನಿ ಸ್ನೇಹಿತರೆ, ಮುಂದೆ ಏನು ಕಾಣ್ತಾ ಇದೆಯಲ್ಲ ಕಾಮನ್, ಈಗ ರೈಟಿಗೆ ಹೋದರೆ ದಡೇಸೂರು ಕ್ರಾಸ್, ಈ ಕಡೆಗೆ ಲೆಫ್ಟ್ ಸೈಡ್ ಹೋದರೆ ಸಿರುಗುಪ್ಪ ಬಳ್ಳಾರಿ ಹೋಗುತ್ತೆ ಸ್ನೇಹಿತರೆ. ನಾವೀಗ ರೈಟಿಗೆ ತೊಗೋಬೇಕು ಗಾಡಿ. ಬನ್ನಿ ಸ್ನೇಹಿತರೆ, ನಾವೀಗ ರೈಟಿಗೆ ತೊಗೋಣ ನಿಧಾನ ಗಾಡಿ ಎಲ್ಲ ಇರೋದ್ರಿಂದ. ಬನ್ನಿ ಸ್ನೇಹಿತರೆ, ಇಲ್ಲಿಂದ ಏನು ಚಿಂತೆ ಇಲ್ಲ, ಆರಾಮ್ ದಾರಿ ಇದೆ. ಇದೇ ಥರ ದಾರಿ ಇದೆ ಸ್ನೇಹಿತರೆ. ರಸ್ತೆ ಕಾಮಗಾರಿ ನಡೆದಿದೆ, ಹೋಗ್ಬೋದು, ಹಂಗೇನಿಲ್ಲ. ಬನ್ನಿ ಸ್ನೇಹಿತರೆ, ಬನ್ನಿ ಸ್ನೇಹಿತರೆ, ಮುಂದೆ ಸಿಗೋಣ. ನೋಡಿ ಸ್ನೇಹಿತರೆ, ಇದು ಕನ್ನೇರಿ ಕ್ರಾಸ್ ಅಂತಾರೆ. ಬನ್ನಿ ಸ್ನೇಹಿತರೆ, ಮುಂದೆ ಸಿಗೋಣ. ಇನ್ನೂ ಒಂದು 10 ಕಿಲೋಮೀಟರ್ ಇದೆ ದಡೇಸೂರು ಕ್ರಾಸ್. ಬನ್ನಿ ಸ್ನೇಹಿತರೆ, ಹೋಗೋಣ. ನೋಡಿ ಸ್ನೇಹಿತರೆ, ನೋಡಿ ಸ್ನೇಹಿತರೆ, ಇಲ್ಲಿ ಮುಂದೆ ರೈಲ್ವೆ ಬ್ರಿಡ್ಜ್ ಇದು. ಸಿಂಧನೂರು ಟು ಹುಬ್ಬಳ್ಳಿ, ಬ್ಯಾಂಗ್ಳೂರು ಹೋಗುತ್ತೆ ಸ್ನೇಹಿತರೆ. ನಮ್ಮ ಕಾರಟಗಿ ಮೇಲೆ ಕೂಡ ಹೋಗುತ್ತೆ ಸ್ನೇಹಿತರೆ. ಸಿಂಧನೂರು, ಕಾರಟಗಿ, ಗಂಗಾವತಿ ಈ ರೂಟ್ ಹೋಗುತ್ತೆ ಸ್ನೇಹಿತರೆ. ಬನ್ನಿ, ಮುಂದೆ ಸಿಗೋಣ. ಟೈಲ್ಸ್ ಏರ್ಕೊಂಡು ಹೊಂಟಿದೆ ಸ್ನೇಹಿತರೆ. ಬನ್ನಿ, ಮುಂದೆ ಸಿಗೋಣ. ಬನ್ನಿ ಸ್ನೇಹಿತರೆ, ಮುಂದೆ ಏನು ಕಾಣ್ತಾ ಇದೆಯಲ್ಲ ದಡೇಸೂರು ಕ್ರಾಸ್. ಲೆಫ್ಟ್ ಸೈಡ್ ಹೋದರೆ, ಲೆಫ್ಟ್ ಹೋದರೆ ಕಾರಟಗಿ, ರೈಟ್ ಸೈಡ್ ಹೋದರೆ ಸಿಂಧನೂರು ಸ್ನೇಹಿತರೆ. ಹೋಗುವಾಗ ಹಂಗೆ ಹೋಗಿದ್ನಿ ಸ್ನೇಹಿತರೆ. ಈಗ ಬರುವಾಗ ಈ ಬೇರೆ ರೂಟ್ ಚೇಂಜ್ ಮಾಡ್ಕೊಂಡು ಈ ದಾರಿ ಬಂದಿದ್ದೀನಿ ಸ್ನೇಹಿತರೆ. ಬನ್ನಿ ಸ್ನೇಹಿತರೆ, ಇಲ್ಲಿ ನಾಷ್ಟ ಏನಾರು ಹೊಟ್ಟಿಗೆ ಹಾಕ್ಕೊಂಡು ಹೋಗೋಣ. ಮುಂಜಾನೆ ಮನೆಯಲ್ಲಿ ಎರಡು ರೊಟ್ಟಿ ತಿಂದವ, ಮಧ್ಯಾಹ್ನ ಉಣ್ಬೇಕಂದ ಹಂಗೆ ಹೊಂಟು ಬಿಟ್ಟೆ ಸ್ನೇಹಿತರೆ. ಬನ್ನಿ, ಇಲ್ಲಿ ಬಿಸಿ ಇಡ್ಲಿ ಇರ್ತವೆ, ಬಿಸಿ ಇಡ್ಲಿ ವಡ ಇರ್ತವೆ, ತಿನ್ಕೊಂಡು ಸ್ವಲ್ಪ ಗಾಡಿ ಕೂಡ ರೆಸ್ಟ್ ಸಿಕ್ಕಂಗೆ ಆಗುತ್ತೆ. ಬನ್ನಿ ಸ್ನೇಹಿತರೆ, ಅಲ್ಲಿ ಮುಂದೆ ಒಂದು ಕಾಣ್ತಾ ಇದೆಯಲ್ಲ ಅದು ಇಲ್ಲೇ ಒಂದು ಏನೋ ಹೊಟ್ಟೆಗೆ ಒಂದು ಸ್ವಲ್ಪ ಹಾಕ್ಕೊಂಡು ಹೋಗೋಣ. ಇಲ್ಲಿಂದ ಕಾರಟಗಿ 15 ಕಿಲೋಮೀಟರ್ ಇದೆ ಸ್ನೇಹಿತರೆ. ಬನ್ನಿ ಹೋಗೋಣ. ರೈಟ್ ತಗೋ. ಸ್ನೇಹಿತರೆ, ಈಗ ನಾಷ್ಟ ಮಾಡ್ಕೊಂಡ್ವಿ. ದಡೇಸೂರು ಕ್ರಾಸ್ ಹತ್ರ ನಿಲ್ಲಿಸಿ ನಾಷ್ಟ ಮಾಡ್ಕೊಂಡು ಬಂದಿದ್ದೀವಿ ಸ್ನೇಹಿತರೆ. ಬನ್ನಿ ಹೋಗೋಣ. ಇಲ್ಲಿಂದ ಇನ್ನೂ ಒಂದು 15 ಕಿಲೋಮೀಟ್ರ್ ಇದೆ, ಹೋಗೋಣ ಸ್ನೇಹಿತರೆ. ಹೊಟ್ಟೆಗೆ ಏನಾರು ಬಿದ್ದರೆ ಸಮಾಧಾನ ನೋಡಿ ಸ್ನೇಹಿತರೆ. ಇಷ್ಟೊತ್ತಕ ನಾನು ನಾಯಿ ಆದಂಗೆ ಆಗಿದ್ದೆ, ಈಗ ನೋಡಿ ಸ್ನೇಹಿತರೆ ಮನುಷ್ಯನಾದ. ಬನ್ನಿ ಸ್ನೇಹಿತರೆ, ಹೋಗೋಣ.
ಬನ್ನಿ ಸ್ನೇಹಿತರೆ, ಮತ್ತೇನಿಲ್ಲ, ಅಲ್ಲ ಮುಂದೆ ಕಾಟಿಗೆಲ್ಲೇ ಸಿಗೋಣ. ವಿಡಿಯೋ ಭಾಳ ಲೆಂತ್ ಆಯಿತು. ಬನ್ನಿ ಸ್ನೇಹಿತರೆ, ಮುಂದೆ ಕಾಟಿಗೆಲ್ಲೇ ಸಿಗೋಣ. ಬನ್ನಿ ಸ್ನೇಹಿತರೆ, ಈಗ ಕಾರಟಗಿ ರೀಚ್ ಆದಾಗ ಆದ್ವಿ ನೋಡಿ ಸ್ನೇಹಿತರೆ. Welcome board ಇದೆಯಲ್ಲ, ಭತ್ತದ ನಾಡಿಗೆ ಸುಸ್ವಾಗತ ಕಾರಟಗಿ. ಏನಿಲ್ಲ ಸ್ನೇಹಿತರೆ, ಅಲ್ಲಿ ಮಿಲ್ ಕಾಣ್ತಾ ಇದೆಯಲ್ಲ, ಅದೇ ಮಿಲ್ಲಿಂದ ಅಕ್ಕಿ ಬ್ಯಾಗ್ಸ್ ಹಾಕ್ಕೊಂಡು ಹೋಗಿದ್ದೆ ಸ್ನೇಹಿತರೆ. ಇದೇ ಮಿಲ್ಲಿಂದಲೇ ಇವತ್ತು ಅಕ್ಕಿ ಲೋಡು ಇತ್ತು ಸ್ನೇಹಿತರೆ, ಹೋಗಿದ್ದೆ. ಬನ್ನಿ ಸ್ನೇಹಿತರೆ, ಇಲ್ಲಿಂದ ಏನೋ ಒಂದು 4 ಕಿಲೋಮೀಟರ್ ಇದೆ ಕಾರಟಗಿ, ಹೋಗೋಣ. ನೋಡಿ ಸ್ನೇಹಿತರೆ, ಇದೇ ಮಿಲ್ಲು, ಯಶಸ್ವಿ ಮಿಲ್ ಅಂತೇಳಿ. ಬನ್ನಿ ಸ್ನೇಹಿತರೆ, ಹೋಗೋಣ. ಬನ್ನಿ ಸ್ನೇಹಿತರೆ, ಈಗ ಕಾರಟಗಿ ಬಂದ್ವಿ. ಈ ವಿಡಿಯೋ ಇಷ್ಟ. ಬನ್ನಿ ಸ್ನೇಹಿತರೆ, ಈಗ ಕಾರಟಗಿ ಬಂದ್ವಿ. ಈ ವಿಡಿಯೋ ಇಲ್ಲಿಗೆ ಮುಗಿಸೋಣ. ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಜೊತೆಗೆ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಮತ್ತೊಂದು ವಿಡಿಯೋದಲ್ಲಿ ಸಿಗೋಣ ಸ್ನೇಹಿತರೆ. ಧನ್ಯವಾದಗಳು.